ಸರ್, ಸೀದಾ ಹಂಗೆ ಬನ್ನಿ. ಇಲ್ಲಿ ಈ ಗಾಡಿ ಮೇಲೆಲ್ಲ ನೋಡಿ ಎಷ್ಟು ಗಲೀಜು ಕೂತಿದೆ. ಇಲ್ಲೇ ಬನ್ನಿ, ಇಲ್ಲೇ ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಗಲೀಜು ಕೂತಿದೆ ಅಂತ ಕಾಣಿಸ್ತದ್ಯಾ ಸರ್? ಇವಾಗ ಈ ಗಲೀಜು ಬಿದ್ದಿದೆ ಅಂತ ತಲೆ ಕೆಡ್ಸ್ಕೊಬೇಡಿ. ನೋಡಿ, ಇನ್ ಸೆಕೆಂಡ್ಸಲ್ಲಿ ಯಾವುದೇ ರೀತಿಯ ಗಲೀಜು, ಪಾಚಿ, ಮಣ್ಣು, ಸಿಂಟ್ಯಾಕ್ಸ್ ಕ್ಲೀನ್ ಮಾಡ್ಕೋಬೋದು, ಅಥವಾ ನೀವು ಆರಾಮಾಗಿ ಸಂಪಿದ್ರೆ ಸಂಪ್ ಕ್ಲೀನ್ ಮಾಡ್ಕೋಬೋದು.
ಪ್ರೆಷರ್ ವಾಷರಲ್ಲಿ ಟ್ರೈನ್ ತೊಳ್ಕೊಬೋದು, ಏರೋಪ್ಲೇನ್ ತೊಳ್ಕೊಬೋದು, 1 ಗಂಟೆ 1.5 ಗಂಟೆ ಓಡಿಸ್ಕೋಬೋದು.
ಸರ್, ಇಲ್ಲಿ ನೋಡ್ತಾ ಇದ್ರಲ್ಲ, ಇದೆಲ್ಲ ಹಳೆಯ ಸ್ಟೈನು ನೋಡಿ. ನೋಡಿದ್ರ ಮಾರ್ಕ್ ಹೆಂಗ್ ಬರ್ತಾ ಇದೆ? ನೋಡಿದ್ರ ಹಳೆ ಸ್ಟೈನ್ ಎಲ್ಲ ಹೆಂಗ್ ವಾಶ್ ಮಾಡ್ಬೋದು? ಬರೀ ಇಷ್ಟೇ ಅಲ್ಲ, ಪಾಚಿನೂ ತೊಳ್ಕೊಬೋದು ನೀವು. ನೋಡಿದ್ರ ಬರೀ 6,000 ರೂಪಾಯಿ ಮಿಷಿನಲ್ಲಿ ಬಕೆಟ್ ಹೆಂಗ್ ಆರೋಯ್ತು. ಫೋಮ್ ವಾಶ್ ನೋಡಿ ಇವಾಗ ಇನ್ ಸೆಕೆಂಡ್ಸು, ಏನು ಹೇಳಿ, ಇನ್ನ ಸೆಕೆಂಡ್ಸಲ್ಲಿ ಆಗೋಗುತ್ತೆ. ಟೈರ್ ಫೋಕಸ್ ಮಾಡಿ ನೋಡಿ ಹೆಂಗ್ ಬರ್ತಾರೆ. ಇನ್ ಸೆಕೆಂಡ್ಸು ಪ್ರೊಫೆಷ್ನಲ್ ಆಗಿ ಫೋಮಿಂಗು ನಿಮ್ಮ ಮನೇಲೇ ಮಾಡ್ಕೋಬೋದು.
ಸರ್, ನಮ್ಮ ಹತ್ರ ಸಿಗೋ powerful heavy duty motor capacity ಇರುವಂಥ ಮಷಿನ್ ಜೊತೆಗೆ ಒಂದು ಧಮಾಕ ಆಫರ್ ಕೊಡ್ತಾ ಇದ್ದೀನಿ. ಹಾಯ್, ಹಲೋ, ನಮಸ್ಕಾರ ಎಲ್ಲ Halli TV ವೀಕ್ಷಕರಿಗೆ ಸ್ವಾಗತ. ನಾನು ಆಲ್ರೆಡಿ ಈ ಹಿಂದೆ ನಮ್ಮ Lahari Industrial Machineries ಕಡೆಯಿಂದ ನಮ್ಮ ಪ್ರೆಷರ್ ವಾಷರ್ಸ್ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಒಳ್ಳೆ ರೆಸ್ಪಾನ್ಸು ಸಹ ಬಂದಿತ್ತು. ಆ ರೆಸ್ಪಾನ್ಸ್ಗೆ ಧನ್ಯವಾದಗಳು. ನಮ್ಮ ಹತ್ರ ಇರೋ powerful heavy duty pressure washer ಜೊತೆಗೆ ಒಂದು ಧಮಾಕ ಆಫರ್ ಬೇಕಾ? ವಿಡಿಯೋನ ಕೊನೆಯವರೆಗೂ ನೋಡಿ ಆಫರ್ನ ತಿಳ್ಕೊಳ್ಳಿ. ಇದೇ sir one of the essential must have machine ಅಂತಲೇ ಹೇಳ್ಬೋದು. ಎಲ್ಲರೂ ಮನೇಲೂ ಡೊಮೆಸ್ಟಿಕ್ ಮಾಡೆಲಲ್ಲೇ ಇದೇ ಫಸ್ಟ್ ಮಷಿನ್ನು. ಮಷಿನ್ ಮಾತ್ರ ಕೊಡ್ತಾ ಇಲ್ಲ ಸರ್, ಮಷಿನ್ ಜೊತೆಗೆ ಎಲ್ಲ ಆಕ್ಸೆಸರೀಸನ್ನು ಸಹ ಬಂದೇ ಬರುತ್ತೆ. ಬೇರೆ ಕಡೆ ಎಲ್ಲ 5,000 ರೂಪಾಯಿಗೆ 6,000 ರೂಪಾಯಿಗೆ ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಹತ್ರ ಕೇವಲ 3,899 ಮಾತ್ರ. ಇಲ್ಲಿ ಕಾಣಿಸ್ತಾ ಇರೋ ಯಾವುದೇ ಮಷಿನ್ ತೊಗೊಂಡ್ರು ಮಷಿನ್ ಪ್ರೈಸ್ ಜೊತೆಗೆ ಕೇವಲ 999 ರೂಪಾಯಿ ಕೊಟ್ಟರೆ 2,000 ರೂಪಾಯಿ ಬೆಲೆ ಬಾಳುವ ಒಂದು ಪ್ರೊಫೆಷ್ನಲ್ ಫೋಮ್ can ಜೊತೆಗೆ ಒಂದು ಲಿಕ್ವಿಡ್ ಬಂದೇ ಬರುತ್ತೆ. ಇಷ್ಟೊಂದೆಲ್ಲ ಮಾತು ಯಾಕೆ, ಫಸ್ಟು ಡೆಮೋ ನೋಡ್ಕೊಂಡ್ ಬಂದ್ಬಿಡೋಣ. ಒಂದು ಕಾರ್ 2 ನಿಮಿಷದಲ್ಲಿ ಎಷ್ಟು ಬೇಗ, ಎಷ್ಟು ಕ್ಲೀನಾಗಿ, ಎಷ್ಟು ಪ್ರೊಫೆಷ್ನಲ್ ಆಗಿ ವಾಶ್ ಆಗುತ್ತೆ ಅಂತ ನೋಡ್ಕೊಂಡ್ ಬಂದ್ಬಿಡೋಣ. ಬನ್ನಿ ಸರ್.
ಸರ್, ಹೇಳೋದೊಂದು ಕೊಡೋದೊಂದು ಅಲ್ಲ. ಅವಾಗಲೇ ಹೇಳ್ದಂಗೆ 3,899 ರೂಪಾಯಿ. ಇದೇ ಮಿಷಿನಲ್ಲಿ ಒಂದು ಕಾರ್ನ ಎಷ್ಟು ಜಲ್ದಿ ವಾಶ್ ಮಾಡ್ಬೋದು ಅಂತ ತೋರಿಸ್ತೀನಿ ಬನ್ನಿ ಸರ್. ಬನ್ನಿ ನೋಡಿ, ಬನ್ನಿ ಈ ಕಡೆ ಬನ್ನಿ, ಇಲ್ಲಿ ಫೋಕಸ್ ಮಾಡಿ. ಮರದ ಕೆಳಗಡೆ ನಿಂತೆಲ್ಲ ಹೇಗೆ ಗಲೀಜಾಗಿದೆ, ಇದೆಲ್ಲ ಹೆಂಗೆ ಎಗರ್ತಾ ಇದೆ ನೋಡಿ. ಇನ್ ಸೆಕೆಂಡ್ಸು ಆರಾಮಾಗಿ ಎದೋಯ್ತಾ ನೋಡಿ. ವಿಂಡ್ಶೀಲ್ಡ್ ಕ್ಲೀನ್ ಮಾಡೋದು ಹೆಂಗಿದೆ ಅಂತ ನೋಡಿ. ಹತ್ತಿರದಿಂದ ಅಲ್ಲ, ದೂರದಿಂದನೇ ನೋಡಿ. ಎಲ್ಲ ಬಾನೆಟ್ ಗಿನೆಟ್ ಎಲ್ಲ ಮೇಲಿರೋ ಗಲೀಜು ಎಲ್ಲ ಹೆಂಗೆ ಕಿತ್ಕೊಂಡ್ಬರ್ತಾರೆ ಸರ್. ಬರೀ ಈ ಕಡೆ ಮಾತ್ರ ಅಲ್ಲ ನೋಡಿ, ಟೈರ್ಗಾದರೆ 0 ಡಿಗ್ರಿ ಇಟ್ಕೊಂಡು ವಾಶ್ ಮಾಡಿಬಿಡಿ. ಅದೇ ಬಾಡಿಗೆ ಅಂದಾಗ ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಳ್ಳಿ. ಪೇಂಟ್ ಹೋಗೋದು ಅಥವಾ ಕಿತ್ಕೊಂಬಂದ್ಬಿಡುತ್ತೆ, ಅದೆಲ್ಲ ಏನೂ ಇರೋದಿಲ್ಲ. ನೋಡಿ ಗಲೀಜು ಹೆಂಗೆ ಬರ್ತಾ ಇದೆ ನೋಡಿ. ಇನ್ ಸೆಕೆಂಡ್ಸಲ್ಲಿ ವಾಶ್ ಮಾಡ್ಬೋದು ನಿಮ್ಮ ಮನೇಲೇನೆ. ಸರ್, ಪ್ರೈಸ್ ಎಷ್ಟು ಹೇಳಿ? 3,899 ರೂಪಾಯಿ ಮಷೀನು. ಒಂದು ಸೈಡ್ ತೋರಿಸಿದ್ದಾಯ್ತು, ಇವಾಗ ಒಂದು ರೌಂಡ್ ಫೋಮ್ ವಾಶು ಮಾಡಿ ತೋರಿಸ್ಬಿಡ್ತೀನಿ ನೋಡಿ ಹೇಗೆ ಮಾಡೋದು ಅಂತ. ಸರ್, ಈ QRC ಕೊಟ್ಟಿರ್ತೀವಿ, ಇದನ್ನ ಕನೆಕ್ಟ್ ಮಾಡಿಬಿಟ್ಟು ಏನಿಲ್ಲ, ಇದು ಕ್ಲಿಪ್ ಸಿಸ್ಟಮ್ ಹಿಂಗೆ ಹಾಕಿ ಹೀಗೆ ಪುಷ್ ಮಾಡಿಬಿಟ್ರೆ ಒಳಗಡೆ ಹೋಗುತ್ತೆ, ಲಾಕ್ ಆಗೋಯ್ತು, ಬಿಚ್ಕೊಳ್ಳೋದಿಲ್ಲ. ಇಲ್ಲಿಂದ ಫೋಮಿಂಗ್ ಸ್ಟಾರ್ಟ್. ನೋಡಿ ಟೈರ್ ಫೋಕಸ್ ಮಾಡಿ ನೋಡಿ ಹೆಂಗೆ ಬರ್ತಾರೆ. ಇನ್ ಸೆಕೆಂಡ್ಸು ಪ್ರೊಫೆಷ್ನಲ್ ಆಗಿ ಫೋಮಿಂಗು ನಿಮ್ಮ ಮನೇಲೇ ಮಾಡ್ಕೋಬೋದು. ಚೆನ್ನಾಗಿದೆಯಾ ಸರ್?
ಬನ್ನಿ ಇವಾಗ ಇಷ್ಟಾದ್ಮೇಲೆ ಏನಿಲ್ಲ, ಥಿಕ್ನೆಸ್ ಎಲ್ಲ ಚೆನ್ನಾಗೇ ಬರುತ್ತೆ ಯಾವಾಗಲೂ ತೋರಿಸ್ದಂಗೆ, ಅದು ಬೇರೆ ವಿಷಯ. ಇಷ್ಟೆಲ್ಲ ಆದಮೇಲೆ ಇದೆಲ್ಲ ಸೆಟ್ಲಾಗಿ ಹೋಗ್ಲಿ, ಇಳಿಯೋದಕ್ಕೆ 2 ಮಿನಿಟ್ಸ್ ಬೇಕು. ಇದಾಗಿದೆ ವಾಟರ್ ವಾಶು. ಸರ್ 2 ಮಿನಿಟ್ಸಲ್ಲಿ ಒಂದು ಕಾರ್ ವಾಶ್ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ ನೋಡಿ ಸರ್. ವಾಟರ್ ವಾಶ್ 1 ನಿಮಿಷ, ಫೋಮಿಂಗ್ 1 ನಿಮಿಷ, ಅದಾದಮೇಲೆ ಮತ್ತೆ ವಾಟರ್ ವಾಶ್ ಮಾಡೋದು ಇನ್ನೊಂದು ನಿಮಿಷ ಅಷ್ಟೇ. ನೋಡಿ ಮೇಲೆ ಬನ್ನಿ, ಕ್ಲೀನಾಗಿ ಕೆಳಗಡೆ ಇರೋದ್ನಲ್ಲಿ ಮೇಲಿಂದ ಕೆಳಗಡೆ ಪುಷ್ ಮಾಡಿಬಿಟ್ರೆ ಆಗೋಯ್ತು. ಶೈನ್ ನೋಡಿ ಸರ್, ಆಗಲೇ ಹೇಗೆ ಬರ್ತಾರೆ ಅಂತ, ಈಸಿಯಾಗಿ ಬರ್ತಾ ಇದೆ ಶೈನ್ ನಿಮಗೆ. ನೋಡಿ ಗ್ಲಾಸ್ ಮೇಲಿರೋ ಫೋಮ್ ಎಲ್ಲ ಹೆಂಗೆ ಇಳಿತಾ ಇದೆ, ವಿತ್ ಗಲೀಜ್ ಬರ್ತಾ ಇದೆ, ಸುಮ್ಮನೆ ಬರ್ತಾ ಇಲ್ಲ. ಆ ವ್ಯಾಕ್ಸ್ ಕಂಟೆಂಟ್ ಏನಿರುತ್ತೆ ಕುತ್ಕೊಂಡು ಗಾಡಿ ಮೇಲೆ ಶೈನ್ ಕೂರಿಸುತ್ತೆ ನಿಮಗೆ. ನೋಡಿ ಇವಾಗ ಟೈರ್ ಮೇಲೆ ಇರೋದೆಲ್ಲ ಎಷ್ಟು ಬೇಗ. ಸರ್ ನಾನು ತೋರಿಸ್ತಾ ಇರೋದು 0 ಡಿಗ್ರಿಲಲ್ಲ, ಸ್ಪ್ರೆಡ್ಡಲ್ಲೇ ಈ ಪ್ರೆಷರ್ ಇದೆ. ನಮ್ಮ ವೀಕ್ಷಕರಿಗೆ ತೋರಿಸಿ ನೋಡಿ ಇಲ್ಲೂ ಹೇಗೆ ಬರ್ತಾ ಇದೆ ಅಂತ. ಇನ್ ಸೆಕೆಂಡ್ಸಲ್ಲಿ ಮನೇಲೇ ಮಾಡ್ಕೊಂಬಿಡ್ಬೋದು ಸರ್. 2 ನಿಮಿಷದಲ್ಲಿ ನಿಮ್ಮ ಮನೇಲಿ ಆರಾಮಾಗಿ ಒಂದು ಕಾರ್ ಇದ್ರೆ ಆರಾಮಾಗಿ ವಾಶ್ ಮಾಡ್ಕೊಂಬಿಡ್ಬೋದು. ಒಳಗಡೆ ಇರೋದೆಲ್ಲ ಕ್ಲೀನಾಗಿ ಎಷ್ಟು ನೀಟಾಗಿ ಕಾಣ್ತದೆ. ಮುಂಚೆ ಹೆಂಗಿತ್ತು ಇವಾಗ ಹೆಂಗಿದೆ ಅಂತ ನೋಡಿ ನೀವೇ. ಇದು 6,000 ರೂಪಾಯಿ ಮಷೀನು. ಇದ್ರ ತಾಕತ್ ಹೆಂಗಿರುತ್ತೆ ಅಂತ ತೋರ್ಸೋಣ. ಅಟ್ ಅ ಟೈಮ್ 3 ಗಾಡಿನ, 3 ಟೂ ವೀಲರ್ನ ವಾಶ್ ಮಾಡಿ ತೋರ್ಸೋಣ. ಬರೀ 6,000 ರೂಪಾಯಿ ಮಿಷಿನ್, ಅದು ಪ್ರೆಷರ್ ಹೇಗಿದೆ ಅಂತ ಬನ್ನಿ ನೋಡಿ ತೋರಿಸಿ ನಮ್ಮ ವೀಕ್ಷಕರಿಗೆ. ಸರ್ ಸೀದಾ ಹಂಗೆ ಬನ್ನಿ, ಇಲ್ಲಿ ಈ ಗಾಡಿ ಮೇಲೆಲ್ಲ ನೋಡಿ ಎಷ್ಟು ಗಲೀಜು ಕೂತಿದೆ. ಇಲ್ಲೇ ಬನ್ನಿ, ಇಲ್ಲೇ ಬನ್ನಿ, ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಗಲೀಜು ಕೂತಿದೆ ಅಂತ ಕಾಣಿಸ್ತದ್ಯಾ? ಈ ಗಲೀಜ್ನ ಒಂದು ಸೆಕೆಂಡಲ್ಲಿ ನೋಡಿ ಆ ಮಣ್ಣೆಲ್ಲ ಹೆಂಗೆ ಹೊರ್ಟೋಗ್ತಾರೆ ಅಂತ ನೋಡಿ. ಇನ್ ಸೆಕೆಂಡ್ಸಲ್ಲಿ ವಾಶ್ ಮಾಡಿ ಮುಗಿಸ್ಬಿಟ್ವಿ. ಅದು 0 ಡಿಗ್ರಿನೂ ಅಲ್ಲ ಸರ್. ನೋಡಿ ಪವರ್ಗೆ ಹೆಂಗೆ ಕಿತ್ಕೊಂಡ್ಬರ್ತಾರೆ ಅಂತ. ಬನ್ನಿ ಈ ಗಾಡಿಯಿಂದನೇ ಸ್ಟಾರ್ಟ್ ಮಾಡೋಣ. ಬಾಡಿ ವಾಶ್ ಸರ್ ನೋಡಿ, ಸೆಕೆಂಡ್ಸಲ್ಲಿ ಬಾಡಿ ವಾಶ್ ಮಾಡಿ ಮುಗಿಸ್ಬಿಡೋಣ. ನೋಡಿ ಆಗೋಯ್ತಾ? 30 ಸೆಕೆಂಡ್ಸಾ ಒಂದೊಂದು ಗಾಡಿ ವಾಶ್ ಮಾಡೋದು ನೀವು. ನೋಡಿ ಎಲೆಕ್ಟ್ರಿಕ್ ಗಾಡಿ ವಾಶ್ ಮಾಡೋಣ. ನೋಡಿ ತೋರಿಸಿ, ಗಲೀಜ್ ತೋರಿಸಿ, ಎಲ್ಲಾದ್ರೂ ಗಲೀಜ್ ಕಾಣಿಸಿದ್ರೆ ನಿಮಗೆ. ಫೋಮ್ ವಾಶ್ ನೋಡಿ ಇವಾಗ ಇನ್ ಸೆಕೆಂಡ್ಸು, ಏನು ಹೇಳಿ, ಇನ್ನ ಸೆಕೆಂಡ್ಸಲ್ಲಿ ಆಗೋಗುತ್ತೆ. ಕೂರ್ತಾರ ಸ್ಟೈಲ್ ನೋಡಿ ಹೆಂಗೆ ಕೂರ್ತಾರೆ. ಇದೊಂದು 10 ಸೆಕೆಂಡು. ಈ ಗಾಡಿಗೆ ನೋಡ್ತೀರಾ ನೋಡಿ, 1 2 3, ಇದು 3 ಸೆಕೆಂಡು ಇಷ್ಟೇ. ಫೋಮ್ ಹಾಕಿದಾಯ್ತು. ಈಗೇನಿದ್ರು ನೆಕ್ಸ್ಟ್ ವಾಶ್ ಮಾಡೋದು ಅಷ್ಟೇನೆ. ಫೋಮ್ ಆಗಿದ್ದಾಯ್ತು ನೋಡಿ. ಫೋಮ್ ಆದ್ಮೇಲೆ ಎಷ್ಟು ಬೇಗ ಫೋಮ್ ಹಾಕಿರೋ ಫೋಮ್ ಸೆಟ್ಲ್ ಆದ್ಮೇಲೆ ವಾಶ್ ಮಾಡ್ಬೋದು ಕ್ಲೀನಾಗಿ. ಅದು ಸ್ಪ್ರೆಡ್ ಅಲ್ಲ, 0 ಡಿಗ್ರಿ ಅಲ್ಲ, ಸ್ಪ್ರೆಡ್ಡಲ್ಲಿ ವಾಶ್ ಮಾಡ್ತಾ ಇದೀವಿ. ಹಿಂಗೆ ಒಂದು ರೌಂಡ್ ಫೋಮ್ ಇಳಿಸ್ಬಿಟ್ರೆ ಆಗೋಯ್ತು. ಬನ್ನಿ ಸೀಟ್ ಮೇಲೆ ತೋರಿಸಿ ನೋಡಿ, ಸೀಟ್ ಮೇಲಿರೋ ಫೋಮ್ನೆಲ್ಲ ಹಿಂಗೆ ಪುಷ್ ಮಾಡಿಬಿಟ್ರೆ ಆಗೋಯ್ತು. ದುಡ್ಡು ಕಾಸು ಕೊಡೋ ಅವಶ್ಯಕತೆನೇ ಇಲ್ಲ ಸರ್, ಯಾಕಂದ್ರೆ ಮಷೀನೇ ನಿಮ್ದಿರುತ್ತೆ, 11 ವರ್ಷ ಸರ್ವಿಸ್ ಇರುತ್ತೆ. ನೋಡಿ ಈ ಗಾಡೀಲಿ ಶೈನ್ ಹೆಂಗೆ ಬರ್ತಾರೆ ಅಂತ ತೋರಿಸಿ. ನಾವು ಹೇಳೋದು ಬೇಡ, ನೀವು ತೋರಿಸ್ಬೇಕು, ನಾವು ಹೇಳೋದೇ ಬೇಡ ಸರ್. ಇವಾಗ ಈ ಗಲೀಜು ಬಿದ್ದಿದೆ ಅಂತ ತಲೆ ಕೆಡ್ಸ್ಕೊಬೇಡಿ. ನೋಡಿ ಇನ್ ಸೆಕೆಂಡ್ಸಲ್ಲಿ ಯಾವುದೇ ರೀತಿಯ ಗಲೀಜು, ಪಾಚಿ, ಮಣ್ಣು, ಸಿಂಟ್ಯಾಕ್ಸ್ ಕ್ಲೀನ್ ಮಾಡ್ಕೋಬೋದು, ಅಥವಾ ನೀವು ಆರಾಮಾಗಿ ಸಂಪಿದ್ರೆ ಸಂಪ್ ಕ್ಲೀನ್ ಮಾಡ್ಕೋಬೋದು, ಕುರಿ ಶೆಡ್ ಕ್ಲೀನ್ ಮಾಡ್ಕೋಬೋದು, ಕೊಟ್ಟಿಗೆ ತೊಳ್ಕೊಬೋದು, ಹಸು ತೊಳ್ಕೊಬೋದು, ಕುರಿ ಇದ್ರೆ ಕುರಿನೂ ವಾಶ್ ಮಾಡ್ಕೋಬೋದು. ನೋಡಿದ್ರ 20,000 30,000 ಮಿಷಿನ್ ಅಲ್ಲ, ಬರೀ 6,000 ರೂಪಾಯಿ ಮಿಷಿನ್. ನೋಡಿ ಇಲ್ಲಿ ಈ ಬಕೆಟ್ ಹೆಂಗ್ ಆರೋಗುತ್ತೆ ಅದೇ ಮಷೀನು. ನೋಡಿದ್ರ ಬರೀ 6,000 ರೂಪಾಯಿ ಮಿಷಿನಲ್ಲಿ ಬಕೆಟ್ ಹೆಂಗ್ ಆರೋಯ್ತು. ಪ್ರೊಫೆಷ್ನಲ್ ಆಗಿ ಫೋಮ್ ಹಾಕಿ ವಾಶ್ ಮಾಡಿದ್ಮೇಲೆ ಎಷ್ಟು ಪಳ ಪಳ ಅಂತ ಇದೆ ನಮ್ಮ ಗಾಡಿ. ಬರೀ 2 ನಿಮಿಷದಲ್ಲಿ ವಾಶ್ ಮಾಡ್ಬಿಡ್ಬೋದು. ಅದೇ ನೀವು ಸರ್ವಿಸ್ ಸ್ಟೇಷನ್ ಹೋಗಕ್ಕೆ 5-10 ನಿಮಿಷ ಬೇಕು, ತೊಳ್ಸ್ಕೊಂಬರಕ್ಕೆ 1-2 ಅವರ್ ಬೇಕು, ಅವ್ರು ಕೇಳಿದಷ್ಟು ದುಡ್ಡು ಕೊಡಬೇಕು. ಅದ್ರ ಬದಲು ನಮ್ಮ ಮಿಷಿನ್ ತೊಗೊಂಡ್ಬಿಟ್ರೆ ಆಗೋಯ್ತಲ್ಲ, ಪೈಸಾ ವಸೂಲು. ಮನೇಲೆ ಯಾವಾಗಂದ್ರೆ ಅವಾಗ ತೊಳ್ಕೊಬೋದು, ಪ್ರೊಫೆಷ್ನಲ್ ಆಗಿ ತೊಳ್ಕೊಬೋದು, ಕ್ಲೀನಾಗಿ ತೊಳಿಬೋದು. ಸರ್ ಇಲ್ಲಿ ನೋಡ್ತಾ ಇದ್ರಲ್ಲ, ಇದೆಲ್ಲ ಹಳೆಯ ಸ್ಟೈನು ನೋಡಿ.
ನೋಡಿದ್ರ ಮಾರ್ಕ್ ಹೆಂಗ್ ಬರ್ತಾ ಇದೆ ನೋಡಿದ್ರ? ಹಳೆ ಸ್ಟೈನ್ ಎಲ್ಲ ಹೆಂಗ್ ವಾಶ್ ಮಾಡ್ಬೋದು. ಬರೀ ಇಷ್ಟೇ ಅಲ್ಲ, ಪಾಚಿನೂ ತೊಳ್ಕೊಬೋದು ನೀವು.
ನೀವು ಆಲ್ರೆಡಿ ಒಂದು ಡೆಮೋ ನೋಡ್ಕೊಂಡ್ ಬಂದ್ರಿ, ಒಂದು ಕಾರ್ ಎಷ್ಟು ಬೇಗ ವಾಶ್ ಆಯಿತು ಅಂತ. ಇದೇ ಮಷಿನ್ ಸರ್. ಪ್ರೈಸ್ ಆಗಲೇ ಹೇಳಿದೆ, 3899 ಮಾತ್ರ. ಸೊ ನೆಕ್ಸ್ಟ್ ಅಪ್ಗ್ರೇಡೆಡ್ ಮಾಡೆಲ್ ಅಂದರೆ ಇದೇ ಮಷಿನ್ ಸರ್. ಪ್ರೈಸ್ ಬಂದ್ಬಿಟ್ಟು ಕೇವಲ 4299 ಮಾತ್ರ. ಇಲ್ಲಿಂದ ಕಾಣಿಸ್ತಾ ಇರೋ ಯಾವುದೇ ಮಷಿನ್ ತೊಗೊಂಡ್ರು ಆಕ್ಸೆಸರೀಸ್ ಜೊತೆಗೆ ಎಕ್ಸ್ಟೆನ್ಷನ್ ರಾಡ್ ಬಂದೇ ಬರುತ್ತೆ. ವೀಕ್ಷಕರೇ, ನೆಕ್ಸ್ಟ್ ಅಪ್ಗ್ರೇಡೆಡ್ ಮಾಡೆಲ್ ಬಗ್ಗೆ ತಿಳ್ಕೊಬೇಕಾ? ಬನ್ನಿ. ಇದೇ ಮಷಿನ್ ಸರ್. ಪ್ರೈಸ್ ಬಂದ್ಬಿಟ್ಟು ಕೇವಲ 4999 ಮಾತ್ರ. ಈ ಮಷೀನಲ್ಲಿ ಒಂದ್ ಎರಡು ಹ್ಯಾಚ್ ಬ್ಯಾಕ್ ಇದೆಯಾ, ಆರಾಮಾಗಿ ವಾಶ್ ಮಾಡ್ಕೋಬೋದು. ಜೊತೆಗೆ ಎರಡು ಮೂರು ಟೂ ವೀಲರ್ ಇದೆಯಾ, ಆರಾಮಾಗಿ ವಾಶ್ ಮಾಡ್ಕೋಬೋದು. ವೀಕ್ಷಕರೇ ಬನ್ನಿ, one of the powerful heavy duty motor capacity ಇರುವಂಥ ಮಷಿನ್ಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಮಷಿನ್ನು 2400 ವ್ಯಾಟ್ಸ್ ಕೆಪಾಸಿಟಿ ಇರುವಂಥ ಮಷಿನ್ನು. ಈ ಮಷಿನ್ನೇ ಬೇರೆ ಕಡೆ ಎಲ್ಲ 5,000 ರೂಪಾಯಿಗೆ 6,000 ರೂಪಾಯಿಗೆ ಮಾರ್ತಾ ಇದ್ದಾರೆ. ಹಂಗಿದ್ದಾಗ ಈ ಮಷಿನ್ನ 5,500 ರೂಪಾಯಿಗೆ ಮಾರ್ತಾ ಇದೀವಿ. ಇದು ಪ್ರೆಷರ್ನ ನೋಡ್ಬೇಕಾ, ಡೆಮೋ ನೋಡ್ಬೇಕಾ, ಈ ಮಷಿನ್ದು ತಾಕತ್ ನೋಡ್ಬೇಕಾ? ಬನ್ನಿ ನಮ್ಮ ಶಾಪಿಗೆ ವಿಸಿಟ್ ಮಾಡಿ ಸರ್. 2500 ವ್ಯಾಟ್ಸ್ ಕೆಪಾಸಿಟಿ ಇರುವಂಥ ಮಷಿನ್ನು 6000 ರುಪೀಸ್ ಮಾತ್ರ. ವೀಕ್ಷಕರೇ, ನೆಕ್ಸ್ಟ್ ಮಷಿನ್ ಬಗ್ಗೆ ತಿಳಿಸ್ಕೊಡ್ಬೇಕಾ? ಪ್ರೆಷರ್ ಕಂಟ್ರೋಲರ್ ಇರುವಂಥ ಮಷಿನ್ನು ವೀಕ್ಷಕರೇ. ಈ ಪ್ರೆಷರ್ ಕಂಟ್ರೋಲ್ ಮಾಡಿಕೊಂಡು ನೀವು ಆರಾಮಾಗಿ ಹಸು ತೊಳ್ಕೊಬೋದು, ಕುರಿಗಳು ತೊಳ್ಕೊಬೋದು, ದನದ ಕೊಟ್ಟಿಗೆ ಸಹ ತೊಳ್ಕೊಬೋದು. ನೀವು ಪ್ರೈಸ್ ಏನು ಅಂತ ನೀವು ಯೋಚನೆ ಮಾಡ್ತಿರ್ಬೋದು. ಪ್ರೈಸ್ ಕೇವಲ 6500 ರೂಪಾಯಿ ಮಾತ್ರ. ಬನ್ನಿ ಸರ್, ನಮ್ಮ Lahari Industrial Machineries ಕಡೆಯಿಂದ ಎಲ್ಲ ಮಷಿನ್ಸ್ಗೂ ವ್ಯಾರಂಟಿ ಗ್ಯಾರಂಟಿ ಇದ್ದೇ ಇರುತ್ತೆ. ಇಲ್ಲಿ ಕಾಣಿಸ್ತಾ ಇರೋ ಎಲ್ಲ ಮಷಿನ್ಸ್ಗೂ 1 ವರ್ಷ ಮೋಟರ್ ವೈಂಡಿಂಗ್ ಮೇಲೆ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಇರುತ್ತೆ ಹಾಗೂ 11 ಇಯರ್ಸ್ ಸರ್ವಿಸ್ ವ್ಯಾರಂಟಿನೂ ಸಹ ಇದ್ದೇ ಇರುತ್ತೆ. ವೀಕ್ಷಕರೇ, ನೀವು ನೋಡ್ತಿರ್ಬೋದು ಈ ಮಷಿನ್ನ ನಾವು ಯಾಕೆ ಸೆಪರೇಟ್ ಆಗಿ ತೋರಿಸ್ತಾ ಇದೀವಿ ಅಂತ ಅಲ್ವಾ? ಇಲ್ಲಿಂದ ತೋರಿಸ್ತಾ ಇರೋ ಎಲ್ಲಾ ಮಷಿನು ಬಂದ್ಬಿಟ್ಟು ಸ್ಪೆಷಲ್ ಮಷಿನ್ ಅಂತಾನೆ ಹೇಳ್ಬೋದು. 30 ನಿಮಿಷ ಮಾಡೋ ಕೆಲಸನ ಈ ಮಷಿನು 15 ನಿಮಿಷದಲ್ಲಿ ಮಾಡಿ ಮುಗಿಸುತ್ತೆ. ಪ್ರೈಸ್ ಬಂದ್ಬಿಟ್ಟು ಕೇವಲ 6999 ಮಾತ್ರ. ವೀಕ್ಷಕರೇ, ಸ್ಪೆಷಲ್ ಮಷಿನಲ್ಲಿ ಇದೇ ಸೆಕೆಂಡ್ ಮಷಿನ್ ವೀಕ್ಷಕರೇ. ಪ್ರೆಷರ್ ಕಂಟ್ರೋಲರು ಸಹ ಬಂದೇ ಬರುತ್ತೆ. 2750 ವ್ಯಾಟ್ಸ್ ಕೆಪಾಸಿಟಿ ಇರುವಂಥ ಹೆವಿ ಡ್ಯೂಟಿ ಮಷಿನ್ನು. ಆರಾಮಾಗಿ ನೀವು ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ಆರಾಮಾಗಿ ರನ್ ಮಾಡ್ಕೋಬೋದು. ದೊಡ್ಡ ಫ್ಯಾನು ಸಹ ಇರುತ್ತೆ ಈ ಮಷಿನಲ್ಲಿ. ಈ ಮಷಿನ್ ಜೊತೆಗೆ ಎಲ್ಲ ಆಕ್ಸೆಸರೀಸು ಸಹ ಬಂದೇ ಬರುತ್ತೆ. ಪ್ರೈಸ್ ಬಂದ್ಬಿಟ್ಟು ಕೇವಲ 7500 ರೂಪಾಯಿ ಮಾತ್ರ. ವೀಕ್ಷಕರೇ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸೆಮಿ ಕಮರ್ಷಿಯಲ್ ಮಾಡೆಲ್ಲು, ಪ್ರೆಷರ್ ಕಂಟ್ರೋಲರು ಸಹ ಬಂದೇ ಬರುತ್ತೆ ಈ ಮಷಿನಲ್ಲಿ. 3000 ವ್ಯಾಟ್ಸ್ ಕೆಪಾಸಿಟಿ ಇರೋವಂಥ ಮೋಟರ್ ಇದು. ಆರಾಮಾಗಿ ನೀವು ಹೋಟ್ಲೂ ಸಹ ತೊಳ್ಕೊಬೋದು, ಟ್ರ್ಯಾಕ್ಟ್ರೂ ಸಹ ತೊಳ್ಕೊಬೋದು, ಒಂದು JCB ಇಲ್ಲ ಒಂದು ಲಾರಿನೂ ಸಹ ತೊಳ್ಕೊಬೋದು, ಮಲ್ಟಿಪರ್ಪಸ್ ಆಗಿನೂ ಯೂಸ್ ಮಾಡ್ಕೋಬೋದು. ಮಷಿನ್ ಜೊತೆಗೆ ಎಲ್ಲ ಆಕ್ಸೆಸರೀಸೂ ಸಹ ಬಂದೇ ಬರುತ್ತೆ. ಇದು ಪ್ರೈಸ್ ಬಂದ್ಬಿಟ್ಟು ಕೇವಲ 9500 ರೂಪಾಯಿ ಮಾತ್ರ. ಹಾಗೂ ಎಲ್ಲ ಮಷಿನ್ಸ್ಗೂ ಕಾಂಬೋ ಆಫರ್ ಬಂದೇ ಬರುತ್ತೆ. ಸರ್, ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಕಾಲ್ ಮಾಡಿ ಇಲ್ಲ ವಾಟ್ಸಪ್ ಮೆಸೇಜ್ ಮಾಡಿ, ನಾವು ನಮ್ಮ ಪ್ರೆಷರ್ ವಾಷರ್ಸ್ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀವಿ. ಸರ್, ನಮ್ಮ ಶಾಪ್ ಲೊಕೇಶನ್ ಬಂದ್ಬಿಟ್ಟು ಬೆಂಗಳೂರು ನಾಗರಬಾವಿ ಬಂಡೆಮರವ ಬಸ್ ಸ್ಟಾಪ್ ಹಿಂದೆ ರೋಡು, ನಮ್ಮೂರ ತಿಂಡಿ ಹೋಟೆಲಿಂದ 2 ಮಿನಿಟ್ಸ್, ನಾಗರಬಾವಿ ಸರ್ಕಲಿಂದ 5 ಮಿನಿಟ್ಸ್.